ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ 9ನೇ ತಿಂಗಳು ಎಂಡಿಂಗಲ್ಲಿ ಏನೆಲ್ಲ ಆಗ್ಬೋದು, ಮೇನಾಗಿ ಹೆಡ್ ಡ್ರಾಪ್ ಆದಾಗ ಯಾವ ಥರ ಸಿಮ್ಟಮ್ಸ್ ಆಗುತ್ತೆ, ಸೊ ಡೆಲಿವರಿ ಹತ್ರ ಬಂದಾಗ ಏನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ಕೋಬೇಕು ಅಂತ ನೋಡೋಣ. ಸೊ 32 ವೀಕ್ಸಲ್ಲೇ ಸ್ಟಾರ್ಟ್ ಆಗುತ್ತೆ ಮಗು ಟರ್ನ್ ಆಗೋದು. ಸೊ ನಿಮ್ಮ ಮಗು ಟ್ರಾನ್ಸ್ವರ್ಸ್ ಇರಲಿ, ಬ್ಲೀಚ್ ಪ್ರೆಸೆಂಟೇಷನ್ ಇರಲಿ, ಸೊ ಲೈಟಾಗಿ ಮಗು ಕೆಳಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ 32 ವೀಕ್ಸ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಮಗುವಿನ ತಲೆ ಸೊ ಸರ್ವಿಕ್ಸ್ ಹತ್ರ ಅಂದರೆ ಪೆಲ್ವಿಕ್ ಬೋನ್ ಇದೆ ಅಲ್ಲ, ಸೊ ಆ ಒಂದು ಡೈರೆಕ್ಷನ್ ನೋಡ್ತಾ ನೋಡ್ತಾ ಮಗು ಕೆಳಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಆ್ಯಕ್ಟಿವ್ ಆಗಿರಬೇಕು, ವಾಕಿಂಗ್ ಮಾಡಬೇಕು, ಹೆಲ್ದಿ ಫುಡ್ಸ್ ತಿಂತಾ ಇರಬೇಕು, ಮತ್ತು ಸಿಂಪಲ್ ಎಕ್ಸಸೈಸಸ್ಸು, ಪ್ರೆಗ್ನೆನ್ಸಿ ಯೋಗಾಸ್ ಎಲ್ಲ ಮಾಡಬೇಕಾಗತ್ತೆ. ಸೊ ಆ ಟೈಮಲ್ಲಿ ನಿಮ್ಮ ಮಗುವಿನ ಹೆಡ್ ಕೆಳಗೆ ಬಂತು, ಡ್ರಾಪ್ ಆಯಿತು ಅಂದರೆ ನಿಮಗೆ ಆಗುವಂತಹ ಮೊದಲನೇ ಸಿಮ್ಟಮ್ಸ್ ಬಂದುಬಿಟ್ಟು ನಿಮ್ಮ ಬ್ರೆಸ್ಟ್ ಕೆಳಗಿರುವಂತಹ ಹೊಟ್ಟೆ ಭಾಗ ಬಂದು ಸ್ವಲ್ಪ ಕೆಳಗೆ ಬರುತ್ತೆ. ಒಂದು ಟೈಮಲ್ಲಿ ನಿಮಗೆ ಎದೆ ಭಾಗದ ತನಕ ಹೊಟ್ಟೆ ಇರುತ್ತೆ ಮಗು ಹೊಟ್ಟೆಲಿದ್ದಾಗ. ಸೊ ಅದು ಬಂದುಬಿಟ್ಟು ಕೆಳಗೆ ಬರ್ತಾ ಹೋಗುತ್ತೆ. ಸೊ ಲೈಟಾಗಿ ಫ್ಲ್ಯಾಟ್ ಆಗುತ್ತೆ. ಅಂದರೆ ಒಂದು ನಿಮ್ಮ ಬ್ರೆಸ್ಟ್ ಕೆಳಗಿರುವಂತಹ ಹೊಟ್ಟೆ ಸ್ವಲ್ಪ ಫ್ಲ್ಯಾಟ್ ಆಗುತ್ತೆ. ಮತ್ತು ಡೌನ್ ಸೈಡ್ ನಿಮಗೆ ಮೊಟ್ಟೆ ಶೇಪಲ್ಲಿ ಕಾಣಿಸ್ತಾ ಇರುತ್ತೆ, ಹೊಟ್ಟೆ ಆಕಾರ ಮೊಟ್ಟೆ ಶೇಪಲ್ಲಿರುತ್ತೆ. ಸೊ ಇದ್ರ ಕಾರಣ ಮಗುವಿನ ತೂಕ ಸ್ವಲ್ಪ ಫುಲ್ ಡೌನ್ ಆಗಿ ಕಾಲು ಮಾತ್ರ ಮೇಲಿರುತ್ತೆ. ಸೊ ಹಾಗಾಗಿ ನಿಮಗೆ ಅಷ್ಟೊಂದು ಉಬ್ಬುವಿಕೆ ಅನ್ನೋದು ಕಡಿಮೆ ಆಗುತ್ತೆ. ಮಗುವಿನ ತಲೆ ಕೆಳಗೆ ಬರ್ತಾ ಬರ್ತಾ ಪೆಲ್ವಿಕ್ ಬೋನ್ಸ್ ಎಲ್ಲ ನೋವು ಬರುತ್ತೆ. ಅಂದರೆ ಸೊಂಟದ ಸುತ್ತ ಇರೋವಂತಹ ಮೂಳೆಗಳೆಲ್ಲ ಸ್ವಲ್ಪ ನೋವು ಬರ್ತಾ ಇರುತ್ತೆ. ಎರಡನೇದು ನಿಮಗೆ ಆಗಾಗ ಆಗಾಗ ಯೂರಿನ್ ಆಗಬೇಕು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ನೆಕ್ಸ್ಟು ಮೂರನೇದು ಬಂದುಬಿಟ್ಟು ವಜೈನಲ್ ಟ್ರಸ್ಟು ಮತ್ತು ಒಂಥರ ಸರ್ವಿಕ್ಸ್ ಒಳಗಡೆಗೆ ವಜೈನಲ್ ಪ್ಲೇಸ್ ಫುಲ್ ಒಳಗಡೆಗೆ ಒಂಥರ ಏನೋ ಪುಷ್ ಆಗ್ದಂಗೆ ಅಥವಾ ಏನೋ ನೂಗ್ತಾ ಇದೆ ಅಂತ ಅನಿಸ್ತಾ ಇರುತ್ತೆ. ಒಳಗಡೆಯಿಂದ ಏನೋ ಒಂಥರ ನಿಮಗೆ ಒಂಥರ ನೂಕೋ ಥರ ಅನಿಸ್ತಾ ಇರುತ್ತೆ. ಯಾವಾಗಲೂ ಏನೋ ಇದು ಇಲ್ಲೇನೋ ಸಿಕ್ಕಾಕೊಂಡಿದೆ ಅಂತ ಫೀಲ್ ಆಗ್ತಾ ಇರುತ್ತೆ. ಸೊ ಈ ರೀತಿ ಫೀಲ್ ಆಗ್ತಿದೆ ಅಂದರೆ ಆಲ್ಮೋಸ್ಟ್ ಮಗು ಹೆಡ್ ಡೌನ್ ಆಗಿದೆ ಅಂತ ಅರ್ಥ. ಮತ್ತು ಲೈಟಾಗಿ ವೈಟ್ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ, ಮತ್ತು ಆಗಾಗ ಆಗಾಗ ಯೂರಿನೇಟ್ ಆಗ್ತಾ ಇರುತ್ತೆ, ಮತ್ತು ಸ್ವಲ್ಪ ನೋವಿರುತ್ತೆ, ಅಬ್ಡಾಮಿನಲ್ ಪ್ಲೇಸಲ್ಲಿ ಸ್ವಲ್ಪ ತೂಕ ಜಾಸ್ತಿ ಅನಿಸ್ತಾ ಇರುತ್ತೆ. ಬಟ್ ಉಸಿರಾಡೋದಕ್ಕೆಲ್ಲ ಆರಾಮಾಗಿರೋದೆ ಅನಿಸ್ತಾ ಇರುತ್ತೆ. ಮಗು ಮೇಲ್ಗಡೆಗೆ ಇದ್ದಾಗ ಲಂಗ್ಸಲ್ಲಿ ಪ್ರೆಷರ್ ಇರುತ್ತೆ, ಬಟ್ ಮಗು ಕೆಳಗೆ ಬಂದಾಗ ಲಂಗ್ಸಲ್ಲಿ ಅಷ್ಟು ಪ್ರೆಷರ್ ಇರೋಲ್ಲ. ಸೊ ಬ್ರೀತಿಂಗ್ ಈಸಿ ಆಗಿರುತ್ತೆ. ಸೊ ಈ ರೀತಿ ಎಲ್ಲ ಆದಾಗ ಮಗು ಹೆಡ್ ಡೌನ್ ಆಗಿದೆ, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದೇ ನೀವು ಸ್ಕ್ಯಾನಿಂಗ್ ಮಾಡಿಸುವಾಗ ಡಾಕ್ಟರ್ ಹೇಳ್ತಾರೆ ಮಗುದು ಹೆಡ್ ಡೌನ್ ಆಗಿದೆ, ಮಗು ನಾರ್ಮಲ್ ಡೆಲಿವರಿ ಆಗೋಕ್ಕೆ ಚಾನ್ಸ್ ಇದೆ ಅಂದ್ಬಿಟ್ಟು ಹೇಳ್ತಾರೆ. ಸೊ ಅಂಥ ಟೈಮಲ್ಲಿ ನೀವು ಸ್ವಲ್ಪ ವಾಕ್ ಮಾಡೋದು, ಸಿಂಪಲ್ ಆಗಿ ಪ್ರೆಗ್ನೆನ್ಸಿ ಯೋಗಾಸ್ ಮಾಡ್ಕೊಳ್ಳೋದು, ಚೆನ್ನಾಗಿ ಊಟ ಮಾಡೋದು, ನೀರು ಕುಡಿಯೋದು, ಆದಷ್ಟು ಕೆಳಗಡೆ ಕುತ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿ ಆಗುತ್ತೆ. ಬ್ಲಡ್ ಮತ್ತು ನೀರು ಹೋದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ ಹತ್ರ ಹೋಗಿ. ಡೆಲಿವರಿ ಒಂದು ವಾರ ಹಿಂದೆ ಮುಂದೆ ಹೋಗ್ಬೋದು. ಸೊ ಹುಷಾರಾಗಿರಿ ನೀವು. ಈ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಮತ್ತು ಉಪಯೋಗ ಆಗಿದೆ ಅಂತ ಅನಿಸಿದ್ರೆ, ಉಪಯೋಗ ಆಗುತ್ತೆ ಅಂದ್ಕೊಂಡ್ರೆ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಮತ್ತು ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.